ಎಲ್ಲರಿಗೂ ನಮಸ್ಕಾರ, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ನು, ದಿನಕ್ಕೆ ಒನ್ ಅವರ್ ಮಾತ್ರ ನೀವಿಲ್ಲಿ ಕೆಲಸ ಮಾಡೋದಿರುತ್ತೆ. ಇದು ಏನು ಕೆಲಸ? ನೀವು ಐದು ತಿಂಗಳು ಮಗುಗೆ ಬಾಣಂತನ ಮಾಡಬೇಕು. ಐದು ತಿಂಗಳು ಮಗುಗೆ ಬಾಣಂತನ ಮಾಡಿ, ಮಸಾಜ್ ಮಾಡಿ, ಸ್ನಾನ ಮಾಡಿಸ್ಬೇಕು. ಮತ್ತು ಆ ಮಗುದು ಬಟ್ಟೆಗಳೇನಿರುತ್ತೆ, ಆ ಮಗು ಬಟ್ಟೆಗಳನ್ನ ಮಾತ್ರ ನೀವು ವಾಶ್ ಮಾಡ್ಕೋಬೇಕು. ಈ ಒಂದು ಕೆಲಸ ಸಿಗ್ತಾ ಇರೋದು ಮಹಿಳೆಯರಿಗೆ. ಯಾರಿಗೆ ಈ ಮಗು ಬಾಣಂತನ ಮಾಡೋದು, ಮಸಾಜ್ ಮಾಡಿ ಸ್ನಾನ ಮಾಡಿಸೋದು ಗೊತ್ತಿರುತ್ತೆ, ಅಂಥ ಮಹಿಳೆಯರು ಕೆಲಸಕ್ಕೆ ಬೇಕಾಗಿದ್ದಾರೆ. ಈ ಒಂದು ಕೆಲಸ ಬಂದಿದ್ದು ಅಪ್ ಆ್ಯಂಡ್ ಡೌನು ಕೆಲಸ ಆಗಿರುತ್ತೆ. ನೀವು ಇಲ್ಲಿ ಬೆಳಿಗ್ಗೆ ಒಂಬತ್ತರಿಂದ ಹತ್ತು ಗಂಟೆ ಈ ಟೈಮಿಂಗ್ಸಲ್ಲಿ ಹೋಗಿ ನೀವು ಒನ್ ಅವರು ಮಸಾಜ್ ಮಾಡಿ ಸ್ನಾನ ಮಾಡಿಸಿ ಬರಬೇಕು. ಮತ್ತು ಮಗುದು ಏನು ಬಟ್ಟೆ ಇರುತ್ತೆ ಅದನ್ನು ಅದನ್ನು ವಾಶ್ ಮಾಡ್ಕೋಬೇಕು ನೀವೇನೆ. ಇದಿಷ್ಟು ನಿಮಗೆ ಕೆಲಸ ಇರುತ್ತೆ. ತಿಂಗಳಿಗೆ ನಿಮಗೆ ಐದು ಸಾವಿರ ಸಂಬಳ ಇರುತ್ತೆ. ಈ ಒಂದು ಕೆಲಸ ಸಿಗ್ತಾ ಇರೋದು ಬೆಂಗಳೂರಿನ ಅತ್ತಿಗುಪ್ಪೆ, ಬೆಂಗಳೂರಿನ ಅತ್ತಿಗುಪ್ಪೆ ಲೊಕೇಶನ್. ಈ ಅತ್ತಿಗುಪ್ಪೆ ಇರೋದು ವಿಜಯನಗರದಲ್ಲಿ. ಈ ಒಂದು ಲೊಕೇಶನ್ನಲ್ಲಿ ಈ ಒಂದು ಕೆಲಸ ಸಿಗ್ತಾ ಇದೆ. ಯಾರೆಲ್ಲ ಮಹಿಳೆಯರು ಅಪ್ ಆ್ಯಂಡ್ ಡೌನು ಕೆಲಸ ಹುಡುಕ್ತಾ ಇದ್ದೀರಾ ಅಂಥವರು ಈ ಒಂದು ಕೆಲಸಕ್ಕೆ ಬೇಗ ಬೇಗ ಹೋಗಿ ಸೇರ್ಕೊಳ್ಳಿ. ಅಪ್ ಆ್ಯಂಡ್ ಡೌನ್ ಕೆಲಸಕ್ಕೆ ಹೋಗೋದಕ್ಕೆ ರೆಡಿ ಇರುವಂಥ ಮಹಿಳೆಯರು, ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಇನ್ಫಾರ್ಮೇಷನ್ಗಳು ಬೇಕು ತಿಳ್ಕೊಂಡು ಬೇಗ ಹೋಗಿ ಈ ಒಂದು ಕೆಲಸಕ್ಕೆ ಸೇರ್ಕೊಳ್ಳಿ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ಇದೇ ರೀತಿ ಪ್ರತಿದಿನ ಹೊಸ ಹೊಸ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ನಿಮಗೆ ಗೊತ್ತಿರೋ ಫ್ರೆಂಡ್ಸ್ಗಳು ಯಾರಾದರೂ ಅತ್ತಿಗುಪ್ಪೆ, ವಿಜಯನಗರ ಸರೌಂಡಿಂಗ್ ಯಾರಾದರೂ ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ನು. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.